ಜಿಲ್ಲೆಯಲ್ಲಿ ಡಿ.ಎಂ.ಎಫ್ ಹಣನ ರಸ್ತೆಗಳಿಗೆ ಬಳಸಿದರೆ ಸಂತೋಷ ಪಡಿಸ್ತಾ ಇದ್ದೆ. ಈ ಕಾರ್ಮಿಕರಿಗೆ ಸಾವು ನ್ಯಾಯನ? ಈ ಜನಪ್ರತಿನಿಧಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನ್ಯಾಯ ಇದೆಯಾ? ಈ ರಸ್ತೆಯಲ್ಲಿ ಒಂದು ಹಳ್ಳಕ್ಕೆ ತಪ್ಪಿಸಲು ಹೋಗಿ 5 ಜನ ಕಾರ್ಮಿಕರನ್ನ ಬಲಿ ಪಡ್ತು. ಈ ರಸ್ತೆಗಳಿಗೆ ಅಗ್ಗುಡೊಗ್ಗುಗಳಿಗೆಲ್ಲ ಈ ಡಿ.ಎಂ.ಎಫ್ ಹಣನ ಬಳಸಿದರೆ ನಮಗೆ ಅಭಿನಂದಿಸ್ತಾ ಇದ್ವಿ ಜಿಲ್ಲಾಧಿಕಾರಿಗಳನ್ನ. ಸೋಫಾ ಸೆಟ್ಗಳಿಗೆ, ಕುಂತ್ಕೊಳ್ಳೋದಕ್ಕೆ, ಅವ್ರ ಮನೆ ರಿನೋವೇಷನ್ಗಳಿಗೆ ಈ ಥರ ಡಬಲ್ ಡಬಲ್ ಬಿಲ್ಲುಗಳು ಮಾಡಿಕೊಂಡು ಈ ರೀತಿ ಜಿಲ್ಲಾಧಿಕಾರಿ ಮಾಡ್ತಾ ಇರೋದು ನ್ಯಾಯನ? ಜಿಲ್ಲಾ ಪ್ರತಿನಿಧಿಗಳು ಯಾರು ಕೇಳ್ತಾ ಇಲ್ಲ. ಜಿಲ್ಲಾಡಳಿತದ ಪ್ರಶ್ನೆ ಮಾಡೋಂಥವ್ರು ಯಾರು? ನಮ್ಮ ಉಸ್ತುವಾರಿ ಮಂತ್ರಿಗಳು ಕೂಡ ಟೂರಿಂಗ್ ಟ್ಯಾಕೀಸ್ ಆಗಿಬಿಟ್ಟಿದ್ದಾರೆ. ಜಿಲ್ಲೆಗೆ ಬಂದು ಹೋಗೋದು ಅಷ್ಟೇ ಆಗ್ತಾ ಇದೆ ಹೊರತು ಯಾವುದೇ ರೀತಿಯಲ್ಲಿ ಅಧಿಕಾರಿಗಳ ಮೇಲೆ ಇಡ್ತಾ ಇಲ್ಲ ಪ್ರತಿನಿಧಿಗಳಿಗೆ. ಮುಳಬಾಗಿಲಿನಲ್ಲಿ ನೇತಾಜಿ 1 ಕೋಟಿ ರೂಪಾಯಿ ಕ್ರೀಡಾಂಗಣಕ್ಕೆ ಕ್ಲೀನ್ ಮಾಡೋದು ಬಿಟ್ಟು ಆ ರಸ್ತೆಗಳಿಗೆ ಹಾಕಿದ್ರೆ ಈ ಜೀವಗಳಾದರೂ ಉಳಿತಾ ಇತ್ತು. ಈ ಹಳ್ಳಗಳಿಗೆ ಮುಚ್ಚಿದ್ರೆ ಆ 1 ಕೋಟಿ ರೂಪಾಯಲ್ಲಿ ಆ ತಾಲೂಕಿನಲ್ಲಿ ಅವ್ರ ಪ್ರತಿನಿಧಿಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ಅಷ್ಟು ಇದರಲ್ಲಿ ನಿರ್ಮಿತಿ ಕೇಂದ್ರಕ್ಕೆ ಹಾಕ್ಕೊಂಡು ನಮ್ಮ ಅಧ್ಯಕ್ಷರೇ ಆಗಿರುವ ಜಿಲ್ಲಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಈ ಸಾವುಗಳಿಗೆ ನ್ಯಾಯ ಬೇಕು. ಈ ಸಾವುಗಳ ನ್ಯಾಯದ ಪರವಾಗಿ ನಾನು ಕಾನೂನು ಹೋರಾಟ ಮತ್ತು ಈ ರಾಜ್ಯದ ಯಾವುದೇ ಸ್ವತಂತ್ರ ಸಂಸ್ಥೆಗಳಿಗೆ ನಾನು ದೂರು ಕೊಡ್ತೀನಿ. ಇದು ನನ್ನ ಹೋರಾಟದ ಇದು.